ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಲಘು Gurucharitre ಯ 5 ಅಧ್ಯಾಯದ ವಿಡಿಯೋಗಳನ್ನು ನೋಡಿ Vishwaroopa Darshana ಯೂಟ್ಯೂಬ್ ಚಾನೆಲನ್ನು ಪ್ರೋತ್ಸಾಹಿಸಿದ್ದೀರಾ, ನಿಮಗೆಲ್ರಿಗೂ ಅನಂತ ಧನ್ಯವಾದಗಳು. ಹಾಗೂ ನಮ್ಮ ನಿಮ್ಮೆಲ್ಲರ ಮೇಲೆ ಗುರುವಿನ ಅನುಗ್ರಹ ಸದಾ ಇರಲಿ ಅಂತ ಶ್ರೀ ಗುರುವಿನಲ್ಲಿ ಬೇಡುತ್ತಾ ಇವತ್ತಿನ ಲಘು Gurucharitre ಯ 6ನೇ ಅಧ್ಯಾಯವನ್ನು ಭಕ್ತಿಯಿಂದ ಪಠಣೆ ಮಾಡೋಣ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಶಾರದಾ ಸರಸ್ವತ್ಯೈ ನಮಃ. ಓಂ ಮಹಾಗಣಾಧಿಪತಯೇ ನಮಃ. ಹರಿ ಓಂ ತತ್ಸತ್. ನಾಮಧಾರಕನೇ, 3 ವರ್ಷಗಳ ನಂತರ ಗೋಕರ್ಣದಿಂದ ಹೊರಟ ಶ್ರೀಪಾದ ಶ್ರೀವಲ್ಲಭ ಗುರುಗಳು ಶ್ರೀಶೈಲ ನಿವೃತ್ತಿ ಸಂಗಮಗಳ ಯಾತ್ರೆ ಮುಗಿಸಿಕೊಂಡು ಕುರುವಪುರಕ್ಕೆ ಬಂದರು. ಕುರುವಪುರದಲ್ಲಿ ವೇದಶಾಸ್ತ್ರಬಲ್ಲ ಪಂಡಿತ ಬ್ರಾಹ್ಮಣನೊಬ್ಬನಿದ್ದನು. ಅವನಿಗೆ ಅಂಬಿಕೆ ಎಂಬ ಹೆಸರಿನ ಸುಶೀಲೆಯಾದ ಹೆಂಡತಿ ಇದ್ದಳು. ವ್ರತೋಪವಾಸಗಳನ್ನು ಮಾಡಿದ ಮೇಲೆ ಅವರಿಗೆ ಒಂದು ಗಂಡು ಮಗು ಬದುಕಿ ಉಳಿಯಿತು. ಆದರೇನು, ಆ ಮಗನು ವಯಸ್ಸಿಗೆ ಬಂದರೂ ಆತನಿಗೆ ಬುದ್ಧಿ ಬೆಳವಣಿಗೆಯಾಗಲೇ ಇಲ್ಲ. ತಂದೆಯು ಆತನಿಗೆ ಉಪನಯನ ಮಾಡಿ ವೇದಾಭ್ಯಾಸ ಮಾಡಿಸಲು ಯತ್ನಿಸಿದನು. ಆದರೆ ಮಂದಬುದ್ಧಿಯ ಹುಡುಗನಿಗೆ ಮಂತ್ರಗಳು ಹತ್ತಲೇ ಇಲ್ಲ. ತಂದೆ ಹೊಡೆದು ಬಡಿದು ಕಲಿಸುವ ಪ್ರಯತ್ನ ಮಾಡತೊಡಗಿದನು. ಅವನನ್ನು ಅತಿಯಾಗಿ ದಂಡಿಸುವುದನ್ನು ಕಂಡ ಅಂಬಿಕೆಯ ತಾಯ್ಗರುಳು ವಿಲವಿಲನೆ ಒದ್ದಾಡಿತು. ಅವಳು ಪತಿಗೆ ಕೈ ಮುಗಿದು, ಸ್ವಾಮಿ, ನೀವು ಹೀಗೆ ಹುಡುಗನನ್ನು ಅತಿಯಾಗಿ ದಂಡಿಸಬೇಡಿ. ನಮಗೆ ಇರುವವನು ಇವನೊಬ್ಬನೇ ಮಗ. ಒಂದು ವೇಳೆ ನೀವು ಈತನಿಗೆ ಹಿಂಸೆ ನೀಡುವುದಾದರೆ ನಾನು ನದಿಗೆ ಹಾರಿ ಪ್ರಾಣ ಬಿಡುತ್ತೇನೆ ಎಂದು ಅಳುತ್ತಾ ಹೇಳಿದಳು. ಅಂದಿನಿಂದ ತಂದೆಯು ಮಗನಿಗೆ ವಿದ್ಯೆ ಕಲಿಸುವ ಹವ್ಯಾಸವನ್ನೇ ಬಿಟ್ಟು ಬಿಟ್ಟನು. ಮುಂದೆ ಸ್ವಲ್ಪ ದಿನಗಳಲ್ಲಿ ಆ ಬ್ರಾಹ್ಮಣನು ಮೃತ ಹೊಂದಿದನು. ವಿದ್ಯಾಹೀನನಾದ ಮಗ, ವಿಧವೆಯಾದ ತಾಯಿ ಇಬ್ಬರೂ ಬೇರೆ ದಾರಿ ಕಾಣದೆ ಭಿಕ್ಷಾವೃತ್ತಿಯಿಂದ ಜೀವಿಸತೊಡಗಿದರು. ಒಂದೊಂದು ಸಲ ಭಿಕ್ಷೆಗೆ ಹೋದಾಗ ಹುಡುಗನಿಗೆ ಜನರು ಹೀನಾಯಮಾನವಾಗಿ ಬೈಯುತ್ತಿದ್ದರು. ಹೀಗಾಗಿ ಹುಡುಗನು ಬೇಸತ್ತು ಕೃಷ್ಣಾ ನದಿಯಲ್ಲಿ ಮುಳುಗಿ ಪ್ರಾಣ ಬಿಡುವ ನಿರ್ಧಾರಕ್ಕೆ ಬಂದನು. ಈ ವಿಷಯ ತಿಳಿದ ತಾಯಿ ಅಂಬಿಕೆಯು ಮಗನೊಂದಿಗೆ ತಾನು ಕೃಷ್ಣೆಗೆ ಧುಮುಕಿ ಈ ಜಗತ್ತಿನ ಜಂಜಾಟದಿಂದ ಹೊರಬರುವ ನಿರ್ಧಾರಕ್ಕೆ ಬಂದಿದ್ದಳು. ತಾಯಿ ಮಗ ಇಬ್ಬರು ನಡುಮಟ್ಟದ ನೀರಿನ ಒಳಗೆ ಕೃಷ್ಣಾ ನದಿಯಲ್ಲಿ ಪ್ರವೇಶ ಮಾಡಿದರು.
ಅಲ್ಲಿಗೆ ಸ್ನಾನಾರ್ಥವಾಗಿ ಬಂದಿದ್ದ ಶ್ರೀಪಾದ ಗುರುಗಳು ಅವರನ್ನು ತಡೆದು ನಿಲ್ಲಿಸಿ ಕಾರಣ ಕೇಳಿದರು. ಅಂಬಿಕೆಯು ಗುರುಪಾದಗಳಿಗೆ ಬಿದ್ದು ಗೋಳುಗಳನ್ನು ಹೇಳಿಕೊಂಡಳು. ಮುಂದಿನ ಜನ್ಮದಲ್ಲಾದರೂ ತನಗೆ ಶ್ರೀಪಾದ ಶ್ರೀವಲ್ಲಭ ಸ್ವಾಮಿಗಳಂಥ ವೇದವಿದ್ಯಾ ಪಾರಂಗತನಾದ ಸುಶೀಲ ಮಗನು ಜನಿಸುವಂತೆ ಆಶೀರ್ವದಿಸಬೇಕೆಂದು ಕೇಳಿಕೊಂಡಳು. ಭಕ್ತವತ್ಸಲನಾದ ಗುರುನಾಥನಿಗೆ ಅಂಬಿಕೆಯ ಮೇಲೆ ಕನಿಕರ ಉಂಟಾಯಿತು. ಅವಳಿಗೆ ಶನಿವಾರ ಪ್ರದೋಷ ಕಾಲದಲ್ಲಿ ಶಿವನನ್ನು ಪೂಜಿಸಿದರೆ ಮುಂದಿನ ಜನ್ಮದಲ್ಲಿ ನಿನಗೆ ನನ್ನಂಥ ಮಗನೇ ಜನಿಸುತ್ತಾನೆ ಎಂದು ಆಶೀರ್ವದಿಸಿದರು. ಆ ಮಂದಬುದ್ಧಿಯ ಹುಡುಗನ ತಲೆಯ ಮೇಲೆ ತಮ್ಮ ಅಮೃತ ಹಸ್ತವನ್ನ ಇಟ್ಟರು. ಅವನಿಗೆ ಮಿಂಚು ತಾಗಿದಂತಾಗಿ ಆತನ ಅಜ್ಞಾನ ನಾಶವಾಗಿ ಹೋಯಿತು. ಕ್ಷಣ ಮಾತ್ರದಲ್ಲಿ ಅವನು 3 ವೇದಗಳಲ್ಲಿ ಪಾಂಡಿತ್ಯ ಪಡೆದನು. ಆತನ ಮದುವೆಯೂ ಆಯಿತು. ಆತನ ಸಂಸಾರವೂ ಸುಖರೂಪವಾಗಿ ಸಾಗಿತು. ಸಿದ್ಧಮುನಿಯು ಚರಿತ್ರೆಯನ್ನು ಮುಂದುವರೆಸುತ್ತಾ, ನಾಮಧಾರಕ ಶಿಷ್ಯೋತ್ತಮನೇ, ಗುರುಗಳು ಕುರುವಪುರದಲ್ಲಿರುವಾಗ ನಡೆದ ಇನ್ನೊಂದು ಲೀಲೆಯನ್ನು ಹೇಳುವೆನು ಕೇಳು. ಲೋಕರೂಢಿಯಂತೆ ಶ್ರೀಪಾದ ಗುರುಗಳು ನಿತ್ಯವೂ ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದರು. ಅವರು ನದಿಗೆ ಸ್ನಾನಾರ್ಥವಾಗಿ ಬಂದ ಕೂಡಲೇ ಅಲ್ಲಿ ಬಟ್ಟೆ ಒಗೆಯುವುದರಲ್ಲಿ ನಿರತನಾಗಿರುತ್ತಿದ್ದ ಅಗಸನೊಬ್ಬನು ಧಾವಿಸಿ ಬಂದು ಗುರುಗಳಿಗೆ ಬಹುಭಕ್ತಿಯಿಂದ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಿದ್ದನು. ಹೀಗೆ ಎಷ್ಟೋ ದಿನಗಳು ಕಳೆದು ಹೋದವು. ಗುರುಗಳಿಗೆ ಅಗಸನ ಮೇಲೆ ಕರುಣೆ ಉಂಟಾಯಿತು. ಒಂದು ದಿನ ನದಿಗೆ ಹೋದಾಗ ಅಗಸನು ನಿತ್ಯದಂತೆ ನಮಸ್ಕರಿಸಲು ಧಾವಿಸಿ ಬಂದನು. ನಮಸ್ಕಾರ ಹಾಕಿ ಗುರುಗಳೆದುರು ಭಕ್ತಿಯಿಂದ ನಮಿಸಿ ನಿಂತುಕೊಂಡನು. ಗುರುಗಳು ಆತನನ್ನು ಕುರಿತು, ರಜಕ, ನೀನು ಇಷ್ಟು ದಿವಸಗಳವರೆಗೆ ಭಕ್ತಿಯಿಂದ ನಡೆದುಕೊಂಡದ್ದಕ್ಕಾಗಿ ನಿನ್ನ ಮೇಲೆ ಸಂಪ್ರೀತರಾಗಿದ್ದೇವೆ. ಇನ್ನು ಮೇಲೆ ನಿನ್ನ ಕಷ್ಟದ ದಿನಗಳು ತಪ್ಪಿ ಸುಖದಿಂದ ರಾಜ್ಯವಾಳುವೆ ಎಂದು ಅವರು ಆಶೀರ್ವದಿಸಿದರು. ಅಂದಿನಿಂದ ಮಡಿವಾಳನು ಪ್ರಪಂಚದ ವ್ಯಾಪಾರವನ್ನು ಕಡಿಮೆ ಮಾಡಿಕೊಂಡು ಹೆಚ್ಚಿನ ಸಮಯವನ್ನೆಲ್ಲ ಗುರುಸೇವೆಯಲ್ಲಿಯೇ ಕಳೆಯತೊಡಗಿದನು. ನಸುಕಿನಲ್ಲಿ ಗುರುಮಠದ ಅಂಗಳ ಕಸಗುಡಿಸುವುದು, ಗುರುವಚನಗಳನ್ನು ಆಲಿಸುತ್ತಾ ಕೂಡುವುದು ಇದೇ ಅವನ ನಿತ್ಯ ಕರ್ತವ್ಯಗಳಾದವು. ಆಗ ವಸಂತ ಋತುವಿನ ಕಾಲವಾಗಿತ್ತು. ಬಿಸಿಲಿನ ತಾಪವು ಹೆಚ್ಚಾಗಿತ್ತು. ಅಂತ ಒಂದು ಮಧ್ಯಾಹ್ನದ ಸಮಯದಲ್ಲಿ ಒಬ್ಬ ಯುವರಾಜನು ತನ್ನ ರಾಣಿ ಸಮೇತನಾಗಿ ಕುರುಗಡ್ಡೆಯ ಸಮೀಪದಲ್ಲಿರುವ ಕೃಷ್ಣಾ ನದಿಗೆ ಜಲಕ್ರೀಡೆಯಾಡುವುದಕ್ಕೆ ಬಂದಿದ್ದರು.
ಆ ರಾಜನ ಸಂತೋಷ ವೈಭವಗಳನ್ನು ನೋಡಿ ರಜಕನಿಗೆ ಮನಸ್ಸಿನಲ್ಲಿ ಆಸೆ ಉಂಟಾಯಿತು. ತಾನು ಮನಸ್ಸಿನಲ್ಲಿ, ಆಹಾ, ಜಗತ್ತಿನಲ್ಲಿ ಹುಟ್ಟುವುದಾದರೆ ಇಂತಹ ರಾಜವಂಶದಲ್ಲಿ ಹುಟ್ಟಿ ಸುಖಪಡಬೇಕು, ನನ್ನಂತೆ ಅಗಸನಾಗಿ ಹುಟ್ಟಿದವನ ಜೀವನವು ವ್ಯರ್ಥವಾದದ್ದೇ ಸರಿ ಎಂದು ಯೋಚಿಸಿ ಹಳಹಳಿಸುತ್ತಾ ನಿಂತಿದ್ದನು. ಗುರುಗಳಿಗೆ ರಜಕನ ಮನೋಗತವು ತಿಳಿದು ಹೋಯಿತು. ಅವರು ಆ ಅಗಸನನ್ನು ಕೂಗಿ ಕರೆದರು. ರಜಕನು ಧಾವಿಸಿ ಬಂದು ಕೈ ಮುಗಿದು ನಿಂತುಕೊಳ್ಳಲು ಗುರುಗಳು, ನೀನೇನು ಯೋಚಿಸುತ್ತಿದ್ದೆ ಎಂದು ಪ್ರಶ್ನೆ ಮಾಡಿದರು. ರಜಕನು ಗುರುಗಳನ್ನು ಸರ್ವಾಂತರ್ಯಾಮಿಗಳು ಎಂಬುದನ್ನು ಅರಿತವನಾದ್ದರಿಂದ ಇದ್ದ ವಿಷಯವನ್ನು ಇದ್ದಂತೆ ತಿಳಿಸಿಬಿಟ್ಟನು. ಅರಸನಿಗೆ ರಾಜಭೋಗದ ಆಸೆ ಇದೆ ಎಂಬುದನ್ನು ಅರ್ಥ ಮಾಡಿಕೊಂಡು ಗುರುಗಳು ಆತನಿಗೆ, ನೀನು ಮ್ಲೇಂಛ ಕುಲದಲ್ಲಿ ಹುಟ್ಟಿ ರಾಜಸುಖ ಅನುಭವಿಸು ಎಂದು ನುಡಿದರು. ರಜಕನು ರಾಜನಾದಾಗ ಸ್ವಾಮಿಗಳು ತನಗೆ ಪುನಃ ದರ್ಶನವನ್ನ ನೀಡಬೇಕೆಂದು ವಿನಂತಿಸಿಕೊಂಡನು. ಗುರುಗಳು, ಸರಿ, ನಿನ್ನ ಅಂತ್ಯಕಾಲಕ್ಕೆ ನಾನು ನಿನಗೆ ದರ್ಶನ ಕೊಡುತ್ತೇನೆ, ಆಗ ನಿನಗೆ ಜ್ಞಾನೋದಯ ಆಗುವುದೆಂದು ಅಭಯವನ್ನು ನೀಡಲು ರಜಕನು ಧನ್ಯವಾದ ಎಂದು ನಮಸ್ಕರಿಸಿ ಹೊರಟಿರುವಾಗ ಗುರುಗಳು ಮತ್ತೆ ಅವನನ್ನ ಕರೆದರು. ಈ ಜನ್ಮದಲ್ಲಿ ರಾಜನಾಗಬೇಕೆಂಬ ಆಸೆ ಇದೆಯೇ ಎಂದು ಪ್ರಶ್ನೆ ಮಾಡಿದರು. ರಜಕನು ಸ್ವಲ್ಪ ಯೋಚಿಸಿ, ಸ್ವಾಮಿ, ಈಗ ನಾನು ಇಳಿವಯಸ್ಸಿನವನಾಗಿದ್ದೇನೆ, ಅದಕ್ಕಾಗಿ ಅನುಭವಿಸಲಿಚ್ಛಿಸುತ್ತೇನೆ ಎಂದು ನುಡಿದನು. ಆತನಿಗೆ ಮರಣ ಉಂಟಾಯಿತು. ಬೀದರಿನ ನವಾಬನ ಮಗನಾಗಿ ಪುನರ್ಜನ್ಮವನ್ನು ಪಡೆದನು. ಇವೆಲ್ಲದರಿಂದ ಗುರುಗಳ ಖ್ಯಾತಿಯು ಸುತ್ತೆಲ್ಲ ಪಸರಿಸಿಬಿಟ್ಟಿತು. ದೂರ ದೂರದಿಂದ ಭಕ್ತರು ಅವರ ದರ್ಶನ ಲಾಭವನ್ನು ಪಡೆಯಲು ಬರುತ್ತಿದ್ದರು. ಕುರುಗಡ್ಡೆಯು ಪವಿತ್ರ ಕ್ಷೇತ್ರವೆನಿಸಿತು. ಶ್ರೀಪಾದ ಗುರುಗಳು ಮತ್ತೊಂದು ಅವತಾರ ಎತ್ತುವ ಉದ್ದೇಶದಿಂದ ಮೀನ ಬಹುಳ ದ್ವಾದಶಿಯ ದಿವಸ ಕೃಷ್ಣ ನದಿಯಲ್ಲಿ ಅದೃಶ್ಯರಾದರು. ಅದೃಶ್ಯರಾದರೂ ಸಹಿತ ಕುರುವಪುರದಲ್ಲಿ ಅವರು ಸದಾ ಜಾಗೃತರಾಗಿದ್ದುಕೊಂಡು ಅವಶ್ಯವೆನಿಸುವಾಗ ದರ್ಶನ ಆಶೀರ್ವಾದಗಳನ್ನು ಇಂದಿನವರೆಗೂ ನೀಡುತ್ತಲೇ ಇದ್ದಾರೆ ಎಂದು ಸಿದ್ಧಮುನಿಯು ನಾಮಧಾರಕನಿಗೆ ಹೇಳಿದನೆಂಬಲ್ಲಿಗೆ ಸಾರರೂಪ ಶ್ರೀ Gurucharitre ಯ 6ನೇ ಅಧ್ಯಾಯ ಮುಕ್ತಾಯವಾಯಿತು.
ಸ್ನೇಹಿತರೆ, ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹಾಗೂ Vishwaroopa Darshana ಚಾನೆಲನ್ನು ಮರೆಯದೇ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು.